Akashvani Matadata junction, ಮತದಾರರ ಜಾಗೃತಿ ಸರಣಿ.
ಒಗ್ಗೂಡಲು ಜನ ಓಟಿನೊಂದಿಗೆ ಓಟು ಆಗುವುದು ಲೋಕತಂತ್ರದ ಸಿಸ್ಟಮ್. ಮತದಾರರು ಒಂದಾದರೆ ಅದು ಎಂಥ ಹೊಸ ಕನೆಕ್ಷನ್.
ಪ್ರಾಯೋಜಕರು ಭಾರತ ಚುನಾವಣಾ ಆಯೋಗ. ಕೇಳಿ MATADATA JUNCTION.
MATADATA JUNCTION, hashtag MATADATA JUNCTION, MATADATA JUNCTION.
ನಮಸ್ಕಾರ ಸ್ನೇಹಿತರೆ, ಮತದಾತ ಜಂಕ್ಷನ್ನ ಮತ್ತೊಂದು ಸಂಚಿಕೆಯೊಂದಿಗೆ ನಾವು ಬಂದಿದ್ದೇವೆ. ನಾನು ಭಾರತಿ, ನನ್ನೊಂದಿಗೆ ಇದ್ದಾರೆ ಭಾರತ್.
ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂಥ ಸ್ವಾಗತ. ಸರಿ ಭಾರತಿ, ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಕೇಳುಗರಿಗಾಗಿ ಯಾವ ವಿಶೇಷ ಇದೆ ಅಂತ ಹೇಳಿ ಸ್ವಲ್ಪ ತಿಳಿಸ್ಕೊಡ್ತೀಯಾ?
ಹೆಚ್ಚು ಹೆಚ್ಚು ಸಂಖ್ಯೆಯ ಮತದಾರರಿಗೆ ಸಲಹೆ, ಸೂಚನೆಗಳು, ಮಾಹಿತಿ ತಲುಪಬೇಕು. ಇದರಿಂದಾಗಿ ಅವರೆಲ್ಲರೂ ಮತದಾನ ಮಾಡೋದಕ್ಕೆ ವಿವೇಕವಂತರಾಗಬೇಕು ಅಂತ ನಮ್ಮ ತಂಡ ಪ್ರಯತ್ನ ಮಾಡ್ತಾ ಇದೆ ಅಲ್ವಾ ಭಾರತ್?
ಹೌದು, ಖಂಡಿತವಾಗಿ. ಭಾರತೀಯ ಚುನಾವಣಾ ಆಯೋಗ ಈ ನಿಟ್ಟಿನಲ್ಲಿ ಸದಾ ಪ್ರಯತ್ನಶೀಲವಾಗಿರುತ್ತೆ ಅನ್ನುವಂಥದ್ದು ನಾವೆಲ್ಲ ಗಮನಿಸಬೇಕು. ಆದ್ರಿಂದ voter should be informed always ಅನ್ನುವಂಥದ್ದು ಅದರ ಉದ್ದೇಶ.
ನಮ್ಮ ಎಲ್ಲ ಮತದಾರರು ಮತ ಚಲಾಯಿಸಬೇಕು ಅನ್ನೋ ಗುರಿಯನ್ನ ಸಾಧಿಸುವಲ್ಲಿ ಚುನಾವಣಾ ಆಯೋಗದ ಪ್ರಯತ್ನಗಳನ್ನು ನಮ್ಮೆಲ್ಲರ ಸಹಕಾರ ಯಶಸ್ವಿಗೊಳಿಸಬಹುದು.
ಹೌದು,
ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವದ ಜವಾಬ್ದಾರಿಯುತ ಪಾಲುದಾರರು ಅಲ್ವಾ? ಇದೆಲ್ಲ ಒಂದು ಟೀಮ್ ವರ್ಕ್ ಅಂತಾನೆ ಹೇಳಬಹುದು.
ಇದೇ ಪ್ರಯತ್ನವನ್ನ ಮುಂದುವರಿಸ್ತಾ ಈ ಬುಧವಾರ ಅಂದರೆ ಆಗಸ್ಟ್ 23ನೇ ತಾರೀಕು ಭಾರತ ಚುನಾವಣಾ ಆಯೋಗ ಇದೆಯಲ್ಲ, ಇದು ಭಾರತದ ಕ್ರಿಕೆಟ್ ದಿಗ್ಗಜ ಸಚಿನ್ ತೆಂಡೂಲ್ಕರ್ ಅವರೊಂದಿಗೆ ಒಂದು MOU ಅಂದರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಈ ಒಪ್ಪಂದವನ್ನು ಮಾಡಿಕೊಂಡಿದೆ.
ಹಾ, ಹೌದು ಹೌದು. ಟು ಬಿ ಎಲೆಕ್ಷನ್ ಐಕಾನ್ ಅಂದ್ರೆ ಸಚಿನ್ ತೆಂಡೂಲ್ಕರ್ ಅವರು ಈಗ ಎಲೆಕ್ಷನ್ ಕಮಿಷನ್ನ ಹೊಸ ರಾಷ್ಟ್ರೀಯ ಐಕಾನ್ ಆಗಿದ್ದಾರೆ.
ಕರೆಕ್ಟಾಗಿ ಹೇಳಿದೆ ನೋಡು ನೀನು. ಸಚಿನ್ ತೆಂಡೂಲ್ಕರ್ ಅವರಂತೂ ಲಕ್ಷಾಂತರ ಯುವಕರಿಗೆ ಆಟದ ಮೈದಾನದಲ್ಲೇ ಸ್ಫೂರ್ತಿ ತುಂಬಿದ್ದಾರೆ ಅನ್ನೋಂಥದ್ದು ಎಲ್ಲರಿಗೂ ಗೊತ್ತಲ್ವಾ?
ಹೌದು,
ಈಗ ಅವರು ನಮ್ಮೆಲ್ಲರಿಗೂ ಮತ ಚಲಾಯಿಸೋದಕ್ಕೆ ಪ್ರೇರೇಪಣೆಯನ್ನ ನೀಡ್ತಾ ಇದ್ದಾರೆ.
ಇದಪ್ಪ ಮಾತು ಅಂದ್ರೆ. ಅಂತೂ ಭಾರತ್, ನಮ್ಮ ಕೇಳುಗರಿಗೆ ಹೇಳ್ಬಿಡೋಣ, ಅತಿ ಶೀಘ್ರದಲ್ಲೇ ನಾವು ಈ ಮತದಾತ ಜಂಕ್ಷನ್ನಲ್ಲಿ ಸಚಿನ್ ತೆಂಡೂಲ್ಕರ್ ಅವರ ಮಾತುಗಳನ್ನ ಕೇಳಿಸ್ತೇವೆ ಅಂತ.
ವಾಹ್, ಅದೇನೋ ಸರಿ ಭಾರತಿ, ಆದರೆ ಇವತ್ತು ನಮ್ಮ ತಂಡದ ಹಾಜರಾತಿ ಇನ್ನೂ ಯಾಕೆ ಪೂರ್ಣಗೊಂಡಿಲ್ಲ ಅಂಥೇಳಿ ನಾನು ಯೋಚನೆ ಮಾಡ್ತಾ ಇದ್ದೀನಿ ನೋಡು.
ಅಂದ್ರೆ
ಅಂಕಲ್ಲು ಮತ್ತು ಕಲ್ಪನಾ ಬರಬೇಕಾಗಿತ್ತಲ್ವಾ? ಸ್ವಲ್ಪ ಫೋನ್ ಮಾಡಿ ನೋಡ್ತೀಯಾ?
ಅದಕ್ಯಾಕೆ ಯೋಚನೆ ಮಾಡ್ತೀಯಾ ಭಾರತ್? ಅವರಿಬ್ರು ತಮ್ಮ ಜವಾಬ್ದಾರಿಯನ್ನ ಚೆನ್ನಾಗಿ ಅರ್ಥಕೊಂಡಿದ್ದಾರೆ. ಕಾರ್ಯಕ್ರಮಕ್ಕೆ ಮೊದಲೇ ಅವರ ಸಂದೇಶ ಕೂಡ ಬಂದಿದೆ.
ಓಹೋಹೋ,
ಅವರಿಬ್ರು ಯಾವ ಕ್ಷಣದಲ್ಲಾದ್ರೂ ಬರಬಹುದು ಇವಾಗ.
ಸರಿ, ಹಾಗಾದ್ರೆ ಅಲ್ಲಿವರೆಗೆ ಈ ಹಾಡನ್ನು ಕೇಳ್ತಾ ಎಂಜಾಯ್ ಮಾಡೋಣ.
ಖಂಡಿತ.
मतदाता इस लोकतंत्र की शान है, जनमत ही इस देश की पहचान है। हर व्यस्क को मतदाता हम तुरंत बनाए, अरे सहभागी बन हर चुनाव में फर्ज निभाए।
अरे जागो रे जागो, अरे जागो रे जागो, अरे जागो रे जागो देश के मतदाता, अरे जागो रे जागो देश के मतदाता।
ಭಾರತ್, ನಾ ಹೇಳಲಿಲ್ವಾ ಅಂಕಲ್ಲು ಈ ಜಂಕ್ಷನ್ಗೆ ಬಂದೇ ಬರ್ತಾರೆ ಅಂತ? ಈ ಚುನಾವಣಾ ಗೀತೆಯೊಂದಿಗೆ ಅಂಕಲ್ನ ಪ್ರವೇಶ ಕೂಡ ಆಯ್ತು. ಬನ್ನಿ ಅಂಕಲ್, ಬನ್ನಿ ಬನ್ನಿ.
ಏನಮ್ಮ ಭಾರತಿ, ಭಾರತ್, ಹೇಗಿದ್ದೀರಾ ಇಬ್ರೂನುವೆ?
ನಮಸ್ತೆ ಅಂಕಲ್.
ಓ, ಫಸ್ಟ್ ಕ್ಲಾಸ್ ಆಗಿದ್ದೀವಿ ಅಂಕಲ್, ಎಲ್ಲರೂ ಚೆನ್ನಾಗಿದ್ದೀವಿ.
ಅಂಕಲ್, ಇವತ್ತು ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳುವ ಮತದಾರರಿಗೆ, ಅಂದ್ರೆ ದಿವ್ಯಾಂಗ ನಾಗರಿಕರಿಗೆ, ಹಿರಿಯ ನಾಗರಿಕರಿಗೆ, ಮಹಿಳೆಯರು ಮೊದಲಾದವರಿಗೆ ಚುನಾವಣೆಯ ಸಂದರ್ಭದಲ್ಲಿ ಮತಕೇಂದ್ರಗಳಲ್ಲಿ ದೊರೆಯುವ ವಿಶೇಷ ಸೌಲಭ್ಯಗಳನ್ನ ಕುರಿತು ಹೇಳೋಣ ಅಂತ ಅನ್ಕೊಂಡಿದೀವಿ.
ಅದಕ್ಕೆ ಮುಂಚೆ ಭಾರತಿ, ನಾನೊಂದು ವಿಚಾರ ಹೇಳಬೇಕಾಗಿದೆ.
ಹಾ,
ಅದೇನು ಅಂಕಲ್?
ನೋಡು ಭಾರತ್, ಚುನಾವಣಾ ಆಯೋಗಕ್ಕೆ ನಿರ್ದಿಷ್ಟ ವರ್ಗದ ಮತದಾರರ ದತ್ತಾಂಶ ಹೇಗೆ ಲಭ್ಯ ಆಗತ್ತೆ ಅಂದ್ರೆ, ಯಾವ ಕ್ಷೇತ್ರದಲ್ಲಿ ಯಾವ ರೀತಿಯ ವಿಶೇಷ ಮತದಾರರಿಗೆ ಯಾವ ರೀತಿಯ ವಿಶೇಷ ಸೌಲಭ್ಯಗಳು ಬೇಕಾಗಿದೆ ಅನ್ನೋದು ಹೇಗೆ ತಿಳಿಯುತ್ತೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇರಬಹುದು ಅಲ್ವಾ?
ಹೌದು ಹೌದು, ಖಂಡಿತ ಇದೆ.
ಈಗ ನೋಡಿ, ಪ್ರತಿಯೊಂದು ರಾಜ್ಯದಲ್ಲೂ ಜನಗಣತಿ ವರದಿ, ಸಾಮಾಜಿಕ ನ್ಯಾಯ ಮತ್ತೆ ನ್ಯಾಯ ವ್ಯಾಪ್ತಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವಾಲಯದ ಸಹಕಾರದೊಂದಿಗೆ ದಿವ್ಯಾಂಗ ಜನರ ಒಂದು ಪ್ರಾಥಮಿಕ ದತ್ತಾಂಶ ಸಿದ್ಧಪಡಿಸಲಾಗುತ್ತೆ. ಈ ದತ್ತಾಂಶ ವರದಿಯ ಆಧಾರದಲ್ಲಿ ದಿವ್ಯಾಂಗರಿಗೆ ಒಂದು ವಿಶೇಷ ಮತಗಟ್ಟೆಯಲ್ಲಿ ಸೌಲಭ್ಯಗಳ ಲಭ್ಯತೆಯನ್ನ ಖಚಿತಪಡಿಸಿಕೊಳ್ಬೇಕಾಗತ್ತೆ. ಮತಕೇಂದ್ರಗಳಿಗೋಸ್ಕರ ಮತದಾರ ಪಟ್ಟಿನಲ್ಲಿ 18 ವರ್ಷ ಮೇಲ್ಪಟ್ಟ ಎಲ್ಲಾ ದಿವ್ಯಾಂಗರ ಹೆಸರುಗಳನ್ನ ಗುರುತು ಮಾಡ್ತಾ ಮತದಾರ ಪಟ್ಟಿಯನ್ನ ಸಹ ಸಿದ್ಧಪಡಿಸಲಾಗತ್ತೆ.
ಕರೆಕ್ಟಾಗಿ ಹೇಳಿದ್ರಿ ಅಂಕಲ್.
ಆಮೇಲೆ ಇನ್ನೊಂದು ಗೊತ್ತಾ, ಈ ಮತದಾರರಿಗೆ ಮತಗಟ್ಟೆಗಳಲ್ಲಿ ಮತದಾರರ ಸಹಾಯ ಕೇಂದ್ರ ಅಂದ್ರೆ MSKಗಳಲ್ಲಿ, ಆಮೇಲೆ ಚುನಾವಣೆಗೆ ಸಂಬಂಧಿತ ಕಚೇರಿಗಳಲ್ಲಿ ಕೂಡ ಅವರ ಮಾತುಗಳಿಗೆ ಮೊದಲ ಆದ್ಯತೆಯನ್ನ ನೀಡಲಾಗುತ್ತೆ.
ಅಂಕಲ್, ಈ ಎಲ್ಲ ಸಿದ್ಧತೆ ಸೌಲಭ್ಯಪೂರ್ಣ ಮತದಾನಕ್ಕಾಗಿ ಮಾಡಲಾಗುತ್ತೆ. ನಮ್ಮ ದಿವ್ಯಾಂಗರಿಗೆ ವಿಶೇಷ ಸೌಲಭ್ಯಗಳು ಬೇಕಾಗುತ್ತಲ್ವಾ?
ಹೌದು.
ಇದಕ್ಕೆ ಚುನಾವಣಾ ಆಯೋಗ ಯಾವ ವ್ಯವಸ್ಥೆಯನ್ನ ಮಾಡುತ್ತೆ?
ಈಗ ಮತದಾನ ಕೇಂದ್ರ ಎಲ್ಲರಿಗೋಸ್ಕರ ಸುಲಭ ಮತ್ತೆ ಅನುಕೂಲಕರವಾಗಿರೋದನ್ನ ಖಚಿತಪಡಿಸ್ಕೊಳ್ಬೇಕಾಗತ್ತೆ. ಆಮೇಲೆ ನಮ್ಮ ದಿವ್ಯಾಂಗ ಮತದಾರರ ಅನುಕೂಲಕ್ಕೋಸ್ಕರ ಮತಗಟ್ಟೆಗಳು ನೆಲಮಟ್ಟದಲ್ಲೇ ಇರೋ ಹಾಗೆ ಖಾತ್ರಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ಹಾಗಿಲ್ಲ ಅಂತಂದ್ರೆ ಅಲ್ಲಿ ಲಿಫ್ಟ್ ಅಥವಾ ಗಾಲಿ ಕುರ್ಚಿ ಅಂದ್ರೆ ವೀಲ್ ಚೇರ್ಗಳಿರ್ತಲ್ಲ, ಅವು ಆರಾಮವಾಗಿ ಚಲಿಸೋ ಹಾಗೆ ರ್ಯಾಂಪ್ಗಳಿರಬೇಕು ಅನ್ನೋದನ್ನ ಖಚಿತಪಡಿಸ್ಕೊಳ್ಬೇಕಾಗತ್ತೆ.
ಇದಂತೂ ನಿಜವಾಗ್ಲೂ ತುಂಬ ಒಳ್ಳೆ ವಿಚಾರ ಅಂಕಲ್.
ಇನ್ನೊಂದು, ಈ ದಿವ್ಯಾಂಗರು ಮತಗಟ್ಟೆಯೊಳಕ್ಕೆ ಬರೋದಕ್ಕೆ ಮತ್ತೆ ನಿರ್ಗಮಿಸೋದಕ್ಕೆ ಪ್ರತ್ಯೇಕ ದ್ವಾರಗಳಿರುತ್ತವೆ. ವೋಟಿಂಗ್ ಕಂಪಾರ್ಟ್ಮೆಂಟ್ನ ಸಮೀಪ ಗಾಲಿ ಕುರ್ಚಿ ಬರೋದಕ್ಕೆ ಸಾಕಷ್ಟು ಸ್ಥಳಾವಕಾಶ ಒದಗಿಸಬೇಕಾಗತ್ತೆ. ಇದರಿಂದ ಅವರಿಗೆ ಬಂದು ಹೋಗೋದಕ್ಕೆ ತುಂಬಾ ಅನುಕೂಲ ಆಗತ್ತೆ. ಇದರ ಕುರಿತ ಅಗತ್ಯ ನಿರ್ದೇಶನಗಳು ಮತ್ತೆ ಮಾರ್ಗಸೂಚನೆಗಳು ಮತಗಟ್ಟೆಗಳ ಹೊರಗೆ ಸೂಕ್ತ ಸ್ಥಳಗಳಲ್ಲಿ ಪ್ರದರ್ಶಿಸಲಾಗತ್ತೆ. ಅರೆ, ನಮ್ ಕಲ್ಪನಾ ಕೂಡ ಬಂದೇ ಬಿಟ್ಲಲ್ಲ.
ಎಲ್ರಿಗೂ ನಮಸ್ಕಾರ.
ಓ ಕಲ್ಪನಾ, ಬಾ ಬಾ.
ನೀವಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ?
ಮತಕೇಂದ್ರಗಳಲ್ಲಿ ಚುನಾವಣೆ ಸಮಯದಲ್ಲಿ ದೊರೆಯುವ ಅನುಕೂಲತೆಗಳ ಬಗ್ಗೆ ಮಾತಾಡ್ತಾ ಇದ್ವಿ.
ಇದಂತೂ ತುಂಬಾ ಉತ್ತಮ ವಿಷಯ. ಈ MATADATA JUNCTION ಅಲ್ಲಿ ಚಹಾ ಕಾಫಿಯ ವ್ಯವಸ್ಥೆಯೂ ಇದ್ರೆ ಚೆನ್ನಾಗಿರತ್ತೆ ಅಲ್ವಾ? ನೀವೇನಂತೀರಿ ಅಂಕಲ್?
ಹಾಗೇನೆ ಮಾತುಕತೆಗೆ ಸಹ ಒಂದಷ್ಟು ವಿರಾಮ ಕೂಡ ಸಿಗತ್ತೆ.
ಯಾಕಾಗ್ಬಾರ್ದು ಅಂಕಲ್, ಎರಡರ ವ್ಯವಸ್ಥೆನೂ ಖಂಡಿತ ಆಗತ್ತೆ.
अब लोकतंत्र का काम जरूरी करना है, अब मिलकर साथ में चलना, आगे बढ़ना है। बाधाओं को हद में रखना और परखना है, हर एक चुनौती से मिलजुल कर लड़ना है। हर वोट जरूरी सबको ये समझाना है, दुनिया में परचम अपना ये लहराना है। सरकार हमारी अपना ये अधिकार हमारा, लोकतंत्र के आसमान में और उड़ाने भरना है। अब लोकतंत्र का काम जरूरी करना है।
ವಾವ್, ಸಂಗೀತದಿಂದ ಶಕ್ತಿ ಬಂತು,
ಕಾಫಿಯಿಂದ ಬಂತು ಅಂತ ಹೇಳಮ್ಮ.
ಹಾಗೇನೆ ಸ್ವಲ್ಪ ರೆಸ್ಟ್ ಕೂಡ ಸಿಕ್ತಪ್ಪ.
ಹಾಗಾದ್ರೆ ನಿಮ್ಮ ವಾಗ್ದಾನ ಪೂರ್ತಿ ಮಾಡಿ ಕಲ್ಪನಾ.
ಖಂಡಿತ. ಈಗ ನಮ್ ಅಂಕಲ್ ಏನ್ ಹೇಳ್ತಿದ್ದಾರೆ ಅಂತ ಮೊದ್ಲು ಕೇಳಿಸ್ಕೊಳ್ಳೋಣ.
ನಾನೇನಪ್ಪ ಹೇಳ್ತಿದ್ದೆ ಅಂದ್ರೆ, ಈ ಆದರ್ಶ ಮತಗಟ್ಟೆಗಳಲ್ಲಿ ಗಾಲಿ ಕುರ್ಚಿಯ ಸೌಲಭ್ಯ ಕಲ್ಪಿಸಬೇಕಾಗತ್ತೆ. ಮತ್ತೆ ದಿವ್ಯಾಂಗರು ಮತ್ತೆ ಹಿರಿಯ ನಾಗರಿಕರಿಗೆ ಈ ಕುರಿತ ಸೂಚನೆಗಳನ್ನ ಕೂಡ ನೀಡಲಾಗತ್ತೆ. ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ಮಾಡಲಾಗತ್ತೆ.
ಹಾಗಾದರೆ ನಮ್ಮ ದೃಷ್ಟಿಹೀನ ಮತದಾರರಿಗೆ ಅವ್ರಿಗಾಗೇನು?
ನಾನ್ ಹೇಳ್ತೇನೆ ನೋಡಿ, ಎಲ್ಲಕ್ಕಿಂತ ಮೊದಲು ತಿಳ್ಕೊಳ್ಬೇಕಾದ ವಿಷಯ ಏನು ಅಂತಂದ್ರೆ, ಕಂಡಕ್ಟ್ ಆಫ್ ಎಲೆಕ್ಷನ್ ರೂಲ್ಸ್ 1961ರ ನಿಯಮ 49N ಇದರಡಿಯಲ್ಲಿ ದೃಷ್ಟಿಹೀನ ಮತದಾರರಿಗಾಗಿ ವಿಶೇಷ ನಿಬಂಧನೆಗಳನ್ನು ಕೂಡ ಮಾಡಲಾಗಿದೆ.
ಓಹೋ, ಹೌದಾ? ಅದು ಯಾವುದು ಅಂತ ಹೇಳಿ ಅಂಕಲ್.
ಕಲ್ಪನಾನೇ ಹೇಳ್ತಾಳದನ್ನ.
ನೋಡಿ, ಚುನಾವಣಾ ಆಯೋಗದ ಈ ನಿಬಂಧನೆ ಏನು ಅಂತಂದ್ರೆ, ದೃಷ್ಟಿಹೀನ ದಿವ್ಯಾಂಗರು ಮತ್ತು ಅಶಕ್ತ ಮತದಾರರಿಗಾಗಿ ಅವರೊಂದಿಗೆ ಓರ್ವ ಸಹಾಯಕ ಕೂಡ ಹೋಗಬಹುದು. ದೃಷ್ಟಿಹೀನ ಮತದಾರರಿಗೆ ಇವಿಎಂನಲ್ಲಿ ಮತ್ತು ಇತರ ಅವಶ್ಯಕ ಸ್ಥಳಗಳಲ್ಲಿ ಬ್ರೈಲ್ ಲಿಪಿಯ ಸೌಲಭ್ಯವನ್ನು ಕೂಡ ಒದಗಿಸಲಾಗುತ್ತೆ. ಅದರ ಜೊತೆಗೆ ವೋಟರ್ ಗೈಡ್, ವೋಟರ್ ಸ್ಲಿಪ್ ಮತ್ತು ವೋಟರ್ ಐಡಿ ಕಾರ್ಡ್ ಅಂದ್ರೆ ಎಪಿಕ್ ಕೂಡ ಬ್ರೈಲ್ ಲಿಪಿಯಲ್ಲಿ ಲಭ್ಯವಾಗುವಂತೆ ಮಾಡಲಾಗತ್ತೆ. ಇದರಿಂದ ಅವರಿಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ.
ಹಾಗೆ ಚುನಾವಣಾ ಆಯೋಗವು ದಿವ್ಯಾಂಗರಿಗಾಗಿ ಒಂದು ವಿಶೇಷ ಆಪ್ ಅನ್ನು ಕೂಡ ಸಿದ್ಧಪಡಿಸಿದ್ದು, ಇದಕ್ಕೆ ಸಕ್ಷಮ್ ಆಪ್ ಅಂತ ಕೂಡ ಹೇಳ್ತಾರೆ.
ಹಾಗೇನೆ ನಿಮ್ಮೆಲ್ರಿಗೂ ಇನ್ನೊಂದು ವಿಶೇಷ ಚುನಾವಣಾ ಸೌಲಭ್ಯ ಕುರಿತು ಕೂಡ ಇವತ್ತು ನಾ ಹೇಳ್ತೀನಿ.
ಯಾವುದು ಅಂಕಲ್ ಅದು?
ಏನಪ್ಪಾ ಅಂತಂದ್ರೆ ಆಪ್ಷನಲ್ ಪೋಸ್ಟಲ್ ಬ್ಯಾಲೆಟ್. ಈ ವಿಶೇಷ ಸೌಲಭ್ಯದ ಪ್ರಯೋಜನ ಮೂರು ವಿಶಿಷ್ಟ ವರ್ಗದ ಮತದಾರರಿಗೆ ದೊರೆಯುತ್ತೆ.
ಮೂರು ವಿಶಿಷ್ಟ ವರ್ಗದ ಮತದಾರರ ಯಾರು ಅಂಕಲ್ ಅದು?
ಈಗ ನೋಡಿ, ದಿವ್ಯಾಂಗರು, ಕೋವಿಡ್ ಪೀಡಿತ ವ್ಯಕ್ತಿಗಳು ಮತ್ತೆ 80 ವರ್ಷಕ್ಕಿಂತ ಹೆಚ್ಚು ವಯೋಮಾನದ ಹಿರಿಯ ನಾಗರಿಕರು, ಇವರು ಮೂರು ಜನಕ್ಕೆ.
ಅಂಕಲ್, ಈ ವರ್ಗಗಳಿಗೆ ಸೌಲಭ್ಯಗಳು ಹೇಗ್ ದೊರೆಯುತ್ತೆ ಅಂತ ಹೇಳ್ತೀರಾ?
ಅಂಕಲ್, ಇದಕ್ಕಾಗಿ ಮುಂಚಿತವಾಗಿಯೇ ಮನವಿ ಸಲ್ಲಿಸಬೇಕಾಗತ್ತೆ ಅಲ್ವಾ?
ಹೌದು ಹೌದು ಕಲ್ಪನಾ, ಸಂಬಂಧಿತ ರಿಟರ್ನಿಂಗ್ ಅಧಿಕಾರಿಗೆ ಚುನಾವಣೆ ಘೋಷಣೆಯಾದ ನಂತರ ಮತ್ತೆ ಚುನಾವಣೆ ದಿನಾಂಕಕ್ಕೆ 5 ದಿನಗಳ ಮುಂಚಿತವಾಗಿ ಫಾರಂ 12D ಮೂಲಕ ಮನವಿಯನ್ನ ಸಲ್ಲಿಸಬೇಕಾಗತ್ತೆ. ಇದಾದ ಮೇಲೆ ಮನವಿ ಮಾಡಲಾದ ಸೌಲಭ್ಯವನ್ನ ಅವರಿಗೆ ನೀಡಿ ಅವರಿಗೆ ಮತದಾನ ಮಾಡುವ ಅವಕಾಶ ಕಲ್ಪಿಸಬೇಕಾಗತ್ತೆ. ಅಲ್ಲದೆ ಇವರಿಗೆ ಮತಗಟ್ಟೆಗಳವರೆಗೆ ಹೋಗೋದಕ್ಕೆ ಮತ್ತೆ ಅಲ್ಲಿಂದ ಮನೆಗೆ ಹಿಂತಿರುಗೋದಕ್ಕೆ ಪಿಕಪ್ ಅಂಡ್ ಡ್ರಾಪ್ ಸೌಲಭ್ಯವನ್ನು ಸಹ ಅವರ ಮನವಿಯ ಮೇರೆಗೆ ಕಲ್ಪಿಸಲಾಗತ್ತೆ.
ಅಂಕಲ್, ಇದರಿಂದ ಮತಕೇಂದ್ರಗಳಲ್ಲಿ ಮತದಾರರಿಗಾಗಿ ಸೌಲಭ್ಯಗಳನ್ನು ಕಲ್ಪಿಸಿದಾಗ ಎರಡು ರೀತಿಯ ಪ್ರಯೋಜನ ಇದೆ. ಒಂದು ಅಂತಂದ್ರೆ ಮತದಾನಕ್ಕಾಗಿ ಹೋಗೋದಕ್ಕೆ ಯಾವುದೇ ಕಷ್ಟ ಇರೋದಿಲ್ಲ. ಎರಡನೇದು, ಚುನಾವಣಾ ಆಯೋಗದ ಈ ಪ್ರಯತ್ನದಿಂದ ಯಾವುದೇ ಮತದಾರ ತನ್ನ ಮತ ಚಲಾಯಿಸುವ ಹಕ್ಕನ್ನ ಕಳೆದುಕೊಳ್ಳೋದಿಲ್ಲ.
ಹೌದು ಹೌದು ಹೌದು, ಕರೆಕ್ಟಾಗಿ ಹೇಳಿದೆ ನೀನು.
ಕರೆಕ್ಟಾ?
ಒಟ್ಟಾರೆಯಾಗಿ ಚುನಾವಣೆ ಅನ್ನೋದು ಪ್ರಜಾಪ್ರಭುತ್ವದ ಯಶಸ್ಸಿಗೆ ಅತ್ಯಂತ ಅವಶ್ಯಕವಾಗಿದೆ. ಅದರಿಂದಾನೇ ಯಾವೊಬ್ಬ ಮತದಾರನು ಮತದಾನದ ಹಕ್ಕಿನಿಂದ ವಂಚಿತರಾಗಬಾರದು ಅನ್ನೋದು ಚುನಾವಣಾ ಆಯೋಗದ ಗುರಿಯಾಗಿದೆ.
ಹಾಗೇನೆ ಮತ್ತೊಂದು ವಿಷಯ ಏನು ಅಂತಂದ್ರೆ, ಈ ಸೌಲಭ್ಯಗಳಿಂದ ನಮ್ಮ ದಿವ್ಯಾಂಗರು ಮತ್ತು 80 ವರ್ಷ ಮೇಲ್ಪಟ್ಟ ಅಶಕ್ತರಿಗೆ ಬಹಳ ಸಹಾಯ ಆಗತ್ತೆ.
ಭಾರತಿ, ಈಗ ಸ್ವಲ್ಪ ಹೊತ್ತು ನಿಲ್ಲುವಂಥ ಸಮಯ.
ಅಂದ್ರೆ ನಿನ್ ಮಾತಿನ ಅರ್ಥ?
ನನ್ನ ಮಾತಿನ ಅರ್ಥ ಇದಮ್ಮ, ನಮ್ಮ ಕೇಳುಗರಿಗೆ ವೇದಿಕೆ ನೀಡುವಂಥ ಸಮಯ ಇದು.
ಓಹೋ,
ನಮ್ಮ ಸ್ಟುಡಿಯೋದ ಗಡಿಯಾರ ನಮಗೆ ಸೂಚನೆ ನೀಡ್ತಾ ಇದೆ ಅಲ್ವಾ?
ಅಂದ್ರೆ ಇವತ್ತು ಯಾವ ರೆಕಾರ್ಡಿಂಗ್ ಕೇಳಿಸ್ತಿದ್ದೀಯಾ?
ಬನ್ನಿ ಕೇಳೋಣ.
मेरा नाम शशि रंजन गिरी है और मैं योग विषय को लेके पीएचडी कर रहा हूँ। मेरा एक छोटा सा मत है कि हम सभी को मतदान में सक्रियता से भाग क्यों लेना चाहिए, तो मैं उस पर अपने कुछ विचार रख रहा हूँ। लोकतंत्र के बनो बराती, एक वोट से करो बदलाव, सही उम्मीदवार का करो चुनाव, बेईमानों को मत दो भाव, आपका वोट है आपकी ताकत, लोकतंत्र की यही है लागत। धन्यवाद।
ಈ ರೀತಿ ರೆಕಾರ್ಡಿಂಗ್ ಅನ್ನ ಕೇಳುಗರೆ ನೀವು ಕೂಡ ನಮಗೆ ಕಳಿಸಬಹುದು. ನಾವು ಅದನ್ನು ನಮ್ಮ ಈ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡ್ತೀವಿ.
ಆದರೆ ರೆಕಾರ್ಡಿಂಗ್ನ ಅವಧಿ ಗಮನಿಸಿ, 1 ನಿಮಿಷಕ್ಕಿಂತ ಹೆಚ್ಚಿರಬಾರದು. ತಮ್ಮ ರೆಕಾರ್ಡಿಂಗನ್ನು ಹೇಗೆ ಮತ್ತು ಎಲ್ಲಿ ಕಳಿಸ್ಬೇಕು ಅನ್ನೋದನ್ನು ಕೂಡ ಹೇಳ್ಬಿಡು ಭಾರತಿ.
ಇದಕ್ಕಾಗಿ ನೀವು ವಾಟ್ಸ್ಆಪ್ ಮೂಲಕ ನಿಮ್ಮ ರೆಕಾರ್ಡಿಂಗ್ ಅನ್ನು ಕಳಿಸಬಹುದು. ನಮ್ಮ ವಾಟ್ಸ್ಆಪ್ ಸಂಖ್ಯೆ 9999031950. ಹಾಗಾದ್ರೆ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋದಕ್ಕೆ ಮೊದಲು ನಮ್ಮ ಶ್ರೋತೃಗಳಿಗೆ ಒಂದು ಮಹತ್ವಪೂರ್ಣ ಮತ್ತು ಆಸಕ್ತಿದಾಯಕ ಮಾಹಿತಿಯನ್ನು ನೀಡೋಣ. ನಮ್ಮ ಚುನಾವಣಾ ಆಯೋಗ ಮತಗಟ್ಟೆಗಳಲ್ಲಿ ದೇಶದ ಮಹಿಳೆಯರಿಗಾಗಿ ವಿಶೇಷ ವ್ಯವಸ್ಥೆ ಮಾಡಿದೆ.
ಹ್ಮ್
ದೇಶದ ಮಾತೆಯರ ಮತ್ತು ಹೆಣ್ಣು ಮಕ್ಕಳ ವಿಶ್ವಾಸ ವರ್ಧನೆಗಾಗಿ ಚುನಾವಣಾ ಆಯೋಗ ಮಹಿಳಾ ಕೇಂದ್ರಿತ ಬೂತ್ ಅಂದರೆ ಪಿಂಕ್ ಬೂತ್ ವ್ಯವಸ್ಥೆಯನ್ನ ಮಾಡಿದೆ.
ಹ್ಮ್ ಭಾರತಿ, ಪಿಂಕ್ ಬೂತ್ ಬಗ್ಗೆ ಪ್ರಸ್ತಾಪ ಮಾಡಿದೆ ತಾನೆ?
ಹೌದು.
ಅದರ ವಿಶೇಷತೆಯನ್ನು ಕೂಡ ಹೇಳ್ಬಿಡು.
ಓ ಖಂಡಿತ. ವಾಸ್ತವದಲ್ಲಿ ಪಿಂಕ್ ಬೂತ್ ಸಾಮಾನ್ಯ ಬೂತ್ನಂತೆಯೇ ಇರುತ್ತೆ. ಆದ್ರೆ ಬೂತ್ನ ಕೊಠಡಿಗೆ ಗುಲಾಬಿ ಬಣ್ಣವನ್ನ ಹಚ್ಚಲಾಗಿರುತ್ತೆ. ಜೊತೆಗೆ ಗುಲಾಬಿ ಬಣ್ಣದ ಬಲೂನ್ಗಳಿಂದ ಅಲಂಕರಿಸಿರ್ತಾರೆ. ಈ ಎಲ್ಲಾ ಗುಲಾಬಿ ಮತಗಟ್ಟೆಗಳಲ್ಲಿ ಮತದಾನ ಅಧಿಕಾರಿಗಳು ಕೂಡ ಮಹಿಳೆಯರೇ ಆಗಿರ್ತಾರೆ. ಅವರು ಕೂಡ ಗುಲಾಬಿ ಬಣ್ಣದ ಸೀರೆ ಧರಿಸಿರ್ತಾರೆ. ಈ ಮತಗಟ್ಟೆಗಳ ಸುರಕ್ಷತೆಗಾಗಿ ಕೂಡ ಮಹಿಳಾ ಯೋಧರನ್ನೇ ನಿಯೋಜಿಸಲಾಗಿರುತ್ತೆ.
ಓಹೋ.
ಆಯ್ತಲ್ಲ, ದೇಶದ ಮಹಿಳೆಯರಿಗಾಗಿ ಒಂದು ವಿಶೇಷ ಉಡುಗೊರೆ.
ಇದರಲ್ಲಿ ಮತ್ತೊಂದು ವಿಷಯನ ನಾವು ಸೇರಿಸ್ಕೋಬೇಕು.
ಏನದು?
ಈ ಪಿಂಕ್ ಬೂತ್ನ ನಿರ್ವಹಣೆ ನಾರಿಯ ಶಕ್ತಿಯ ಕೈಗಳಲ್ಲೇ ಇರುತ್ತೆ ನಿಜ. ಆದರೆ ಮತ ಚಲಾಯಿಸೋದಕ್ಕೆ ಎಲ್ಲ ಮತದಾರರು ಕೂಡ ಇಲ್ಲಿಗೆ ಬರಬಹುದು.
ಹಾ, ಸರಿಯಾಗಿ ಹೇಳಿದೆ ಭಾರತ್.
ಅರೆ ಭಾರತಿ, ಸ್ವಲ್ಪ ಮಾತನ್ನ ನಿಲ್ಲಿಸಿ ಆ ಗಡಿಯಾರದ ಕಡೆಗೆ ನೋಡು.
ಓಹೋ, ಹೌದಲ್ಲ. ನಮ್ಮ ಕೇಳುಗರ ಜೊತೆ ಮಾತಾಡ್ತಾ ಆಡ್ತಾ ಸಮಯ ಹೋಗಿದ್ದೇ ಗೊತ್ತಾಗ್ಲಿಲ್ಲ. ಸರಿ, ಹಾಗಿದ್ರೆ ಈಗ ನಮ್ಮ ಶ್ರೋತೃಗಳು ನಮ್ಮ ಪ್ರಶ್ನೆಯ ನಿರೀಕ್ಷೆಯಲ್ಲಿ ಇದ್ದಾರೆ. ಏನಂತೀಯಾ?
ಖಂಡಿತವಾಗಿ. ಮೊದಲಿಗೆ ಕಳೆದ ಬಾರಿಯ ಸಂಚಿಕೆಯಲ್ಲಿ ನಾವು ಕೇಳಿದ್ದ ಪ್ರಶ್ನೆ ಮತ್ತು ಉತ್ತರ.
ಕಳೆದ ಬಾರಿ ನಾವು ಕೇಳಿದ್ವಿ, ನಾವು ನಮ್ಮ ಅಭ್ಯರ್ಥಿಗಳ ಕುರಿತಂತೆ ಎಲ್ಲ ವಿಷಯಗಳನ್ನು ವಿವರವಾಗಿ ತಿಳಿದುಕೊಳ್ಳಬಹುದಾದ ಆಪ್ನ ಹೆಸರೇನು ಅಂತ ಕೇಳಿದ್ವಿ.
ಇದಕ್ಕೆ ಸರಿಯಾದಂಥ ಉತ್ತರ KYC app, ಅಂದರೆ ನೋ your candidate app ಅಂತ ಹೇಳಿ.
ಈ ಬಾರಿ ಸರಿ ಉತ್ತರವನ್ನು ಕೊಟ್ಟು ವಿಜೇತರಾದ ನಮ್ಮ ಕೇಳುಗರು ಅಂದರೆ ಗುಜರಾತ್ನ ವಡೋದರಾ ಜಿಲ್ಲೆಯ ಅಮಿಯಾ ಕುಮಾರ್ ಕೋಲೆ. ನಿಮಗೆ ಅಭಿನಂದನೆಗಳು. ಚುನಾವಣಾ ಆಯೋಗದ ವತಿಯಿಂದ ನಿಮ್ಮ ಬಹುಮಾನ ನಿಮ್ಮ ವಿಳಾಸಕ್ಕೆ ಶೀಘ್ರದಲ್ಲೇ ತಲುಪುತ್ತೆ. ಭಾರತ್, ಇನ್ನು ಈ ವಾರದ ಪ್ರಶ್ನೆಯನ್ನ ಕೇಳುವಂತಹ ಸಮಯ.
ಇವತ್ತಿನ ಪ್ರಶ್ನೆ ಇದು: ದಿವ್ಯಾಂಗರು ಮತ್ತು 80 ವರ್ಷ ಮೇಲ್ಪಟ್ಟ ಮತದಾರರು ಪೋಸ್ಟಲ್ ಬ್ಯಾಲೆಟ್ ಸೌಲಭ್ಯದ ಪ್ರಯೋಜನ ಪಡೆದುಕೊಳ್ಳುವುದಕ್ಕಾಗಿ ಯಾವ ಫಾರಂ ಅನ್ನು ತುಂಬಬೇಕು?
ಪ್ರಶ್ನೆಯನ್ನ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ.
ದಿವ್ಯಾಂಗರು ಮತ್ತು 80 ವರ್ಷ ಮೇಲ್ಪಟ್ಟ ಮತದಾರರು ಪೋಸ್ಟಲ್ ಬ್ಯಾಲೆಟ್ ಸೌಲಭ್ಯದ ಪ್ರಯೋಜನವನ್ನು ಪಡೆದುಕೊಳ್ಳುವುದಕ್ಕಾಗಿ ಯಾವ ಫಾರಂ ತುಂಬಬೇಕಾಗುತ್ತದೆ?
ನಿಮ್ಮ ಉತ್ತರವನ್ನು ಬರುವ ಸೋಮವಾರದ ಒಳಗೆ ನಮ್ಮ ವಾಟ್ಸ್ಆಪ್ ಸಂಖ್ಯೆ 9999031950ಗೆ ಕಳುಹಿಸಬಹುದು. ಈಗ ನಮ್ಮ ಶ್ರೋತೃಗಳಿಗೆ ವಿದಾಯ ಹೇಳುವಂತಹ ಸಮಯ.
ಮುಂದಿನ ವಾರ ಇದೇ ಸ್ಥಳದಲ್ಲಿ ಇದೇ ಸಮಯದಲ್ಲಿ ಮತ್ತೆ ಭೇಟಿಯಾಗೋಣ MATADAATA JUNCTION ಕಾರ್ಯಕ್ರಮದಲ್ಲಿ.
ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.
ಒಗ್ಗೂಡಲು ಜನ ವೋಟಿನೊಂದಿಗೆ ವೋಟು ಆಗುವುದು ಲೋಕತಂತ್ರದ ಸಿಸ್ಟಮ್.
MATADATA JUNCTION ಮತದಾರರ ಜಾಗೃತಿ ಸರಣಿ ಕೇಳಿದಿರಿ.